ಎಲ್ಲರಿಗೂ ನಮಸ್ಕಾರ. Vishwaguru Education Channel ಗೆ ಸ್ವಾಗತ. ಇದು 10ನೇ ತರಗತಿ ಗಣಿತ ಭಾಗ 2 ಹೊಸ ಪಠ್ಯಪುಸ್ತಕ. ಇದರಲ್ಲಿ ಈಗಾಗಲೇ ನಾವು ತ್ರಿಕೋನಮಿತಿ ಪ್ರಸ್ತಾವನೆಯ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಬಿಡಿಸ್ತಾ ಇದ್ದೀವಿ. ಅದರಲ್ಲಿ abhyasa 8.2ರಲ್ಲಿ ಪ್ರಶ್ನೆ ಸಂಖ್ಯೆ 1 ಬಿಡಿಸಿದ್ದೇವೆ. ಈ ಒಂದು ತರಗತಿಯಲ್ಲಿ ಪ್ರಶ್ನೆ ಸಂಖ್ಯೆ 2 ನೋಡೋಣ. ಪ್ರಶ್ನೆ ಸಂಖ್ಯೆ 2, ಸರಿಯಾದ ಉತ್ತರಗಳನ್ನು ಆರಿಸಿ ನಿಮ್ಮ ಆಯ್ಕೆಯನ್ನು ಸಮರ್ಥಿಸಿ. ಪ್ರಶ್ನೆ ಸಂಖ್ಯೆ 1, 2 tan 30 degree divided by 1 plus tan square 30 degree. ಅಂದರೆ ಏನು ಕೊಟ್ಟಿದ್ದಾರೆ? ಆಪ್ಷನ್ಸ್ ಕೊಟ್ಟಿದ್ದಾರೆ. ಅದರಲ್ಲಿ ಇದನ್ನು ಬಿಡಿಸಿ ಸರಿಯಾದ ಉತ್ತರವನ್ನು ನಾವು ಆರಿಸಬೇಕು. ಇವಾಗ ಪ್ರಶ್ನೆ ಸಂಖ್ಯೆ 1 ನೋಡೋಣ. ನೋಡಿ, 2 tan 30 degree divided by 1 plus tan square 30 degree ಅಂದರೆ 2ಗೆ 2 tan 30 degree ಅಂದರೆ 1 by root 3 divided by 1 plus tan 30 degree ಅಂದರೆ 1 by root 3 square ಇದೆ, ಹಾಗಾಗಿ ಸ್ಕ್ವೇರ್ ಬರ್ಕೋಣ. 2 into 1 by root 3 ಅಂದರೆ 2 divided by root 3. ಇದು ಸ್ಕ್ವೇರ್ ಮಾಡಿದರೆ ಇದು 1 ಬೈ 3 ಆಕತಿ, ಹಾಗಾಗಿ 1 ಪ್ಲಸ್ 1 ಬೈ 3. ಇವಾಗ 2 divided by root 3 divided by ಇದನ್ನ ರೂಟ್ 3ಯನ್ನು LCM ತೆಗೆದ್ವಿ ಅಂದರೆ ಇದು 3 ಪ್ಲಸ್ 1 4 ಆಕತಿ, ಅಂದರೆ 4 ಡಿವೈಡೆಡ್ ಬೈ 3 ಆಗ್ತೈತಿ. ಇದನ್ನ ಹಿಂಗೆ ಕ್ರಾಸ್ ಇದು ಮಾಡಿದ್ವಿ ಅಂದರೆ ಇದನ್ನು ಇದಕ್ಕೆ ಗುಣಾಕಾರ ಮಾಡೋಣ, ಇದನ್ನ ಇದಕ್ಕೆ ಗುಣಾಕಾರ ಮಾಡಿದಾಗ 2 into 3 divided by 4 into root 3. Next 2 1 2 2 4. ಇವಾಗ 3 ಡಿವೈಡೆಡ್ ಬೈ 2 ರೂಟ್ 3 ಆಕತಿ. ಇವಾಗ ಈ 3ಯನ್ನು ರೂಟ್ 3 ಇಂಟು ರೂಟ್ 3 ಅಂತ ಬರ್ಕೋಣ, ಡಿವೈಡೆಡ್ ಬೈ 2 ರೂಟ್ 3. ಇವಾಗ ಇದು ರೂಟ್ 3, ಇದು ರೂಟ್ 3 ಕ್ಯಾನ್ಸಲ್ ಆಕತಿ. ರಿಮೈನಿಂಗ್ ಏನು ಉಳಿತೈತಿ? ರೂಟ್ 3 ಡಿವೈಡೆಡ್ ಬೈ 2. ಅಂದರೆ ಏನು ಆನ್ಸರ್ ಏನು ಬತ್ತು ನಮ್ಮದು? ರೂಟ್ 3 ಡಿವೈಡೆಡ್ ಬೈ 2 ಬತ್ತು. ಇವಾಗ ಆಪ್ಷನ್ಸ್ ನೋಡೋಣ. ಆಪ್ಷನ್ಸ್ ಏನೇನಿದೆ? A equal to sine 60 degree, B equal to cos 60 degree, tan equal to tan 60 degree, sine 30 degree ಅಂತೇಳಿ ಇದೆ. ಇವಾಗ ನಮ್ಗೆ ರೂಟ್ 3 ಡಿವೈಡೆಡ್ ಬೈ 2 ಬಂದಿದೆ. ಅಂದರೆ ಸೈನ್ 60 ಅಂದರೆ ರೂಟ್ 3 ಡಿವೈಡೆಡ್ ಬೈ 2. ಇಲ್ಲೇ ನಮ್ಗೆ ಡೈರೆಕ್ಟಾಗಿ ಆನ್ಸರ್ ಸಿಕ್ತಿ. ನಮ್ದು ಆನ್ಸರ್ ಏನು? Option A sine 60 degree. Next 1 minus tan square 45 degree divided by 1 plus tan square 45 degree. ಇದನ್ನ ಯಾವ ರೀತಿ ಬಿಡಿಸೋದಂದರೆ, 1 ಮೈನಸ್ ಟ್ಯಾನ್ 45 ಅಂದರೆ 1, ಸ್ಕ್ವೇರ್ ಇದೆ ಸ್ಕ್ವೇರ್ ಅಂತ ಬರ್ಕೋಣ. 1 ಪ್ಲಸ್ ಟ್ಯಾನ್ 45 ಅಂದರೆ 1, ಸ್ಕ್ವೇರ್ ಇದೆ ಸ್ಕ್ವೇರ್ ಅಂತ ಬರ್ಕೋಣ. ಇವಾಗ 1 ಮೈನಸ್ 1 ಸ್ಕ್ವೇರ್ ಮಾಡಿದರೆ 1 ಆಕತಿ. 1 ಪ್ಲಸ್ 1 ಅಂತ ಬರ್ಕೋಣ. 1 ಮೈನಸ್ 1 ಅಂದರೆ 0, 1 ಪ್ಲಸ್ 1 ಅಂದರೆ 2. 0 divided by anything is 0. ಹಾಗಾಗಿ ನಮ್ಮ ಆನ್ಸರ್ ಏನಾಕತಿ? 0 ಆಕತಿ. ಅಂದರೆ ಇಲ್ಲಿ ಆಪ್ಷನ್ಸ್ ಏನು ಕೊಟ್ಟಿದ್ದಾರೆ? Option number D is correct answer. Next question number 3, sine 2A equal to 2 sine A ಎಂಬುದು ಎನ ಯಾವ ಬೆಲೆಗೆ ಸತ್ಯವಾಗಿದೆ? ಇದನ್ನ ಯಾವ ರೀತಿ ಬಿಡಿಸೋದಂದ್ರೆ, ಮೊದಲು ಸೈನ್ ಎ ಅಂದರೆ 0 ಅಂತ ತಗೊಳ್ಳೋಣ. ಸೈನ್ 0 ಅಂತ ಹಾಕಿದಾಗ sine 2 into 0 equal to 2 sine 0 ಆಕತಿ. ಅಂದರೆ ಸೈನ್ 2 ಇಂಟು 0 ಅಂದರೆ 0 ಈಕ್ವಲ್ ಟು 2 ಸೈನ್ 0 ಅಂದರೆ 0. ಸೈನ್ 0 ಅಂದ್ರೇನು? 0 ಈಕ್ವಲ್ ಟು 2 ಇಂಟು 0 ಅಂದರೆ 0. ಇದು ನಮಗೆ sine 2 equal to 2 A ಯಾವಾಗಂದರೆ A equal to 0 ಇದ್ದಾಗ ಇದು ನಮ್ಗೆ ಕರೆಕ್ಟ್. ನೆಕ್ಸ್ಟು ಇನ್ನೊಂದು 30 ಅಂತ ತಗೊಳ್ಳೋಣ. ಎ ಈಕ್ವಲ್ ಟು 30 ಅಂತ ತೊಗೊಂಡಾಗ ಏನಾಗುತ್ತೆ? Sine 2 into 30 degree equal to 2 sine 30 degree ಆಕತಿ. 2 ಇಂಟು 3 ಅಂದರೆ ಇದು sine 60 degree equal to sine 30 ಅಂದರೆ 1 ಬೈ 2. ಇದು ಸೈನ್ 60 ಡಿಗ್ರಿ ಅಂದರೆ ರೂಟ್ 3 ಬೈ 2. ಇದು 2 2 ಕ್ಯಾನ್ಸಲ್ ಆಕತಿ, 1 ಆಕತಿ. ಅಂದರೆ ಇದು sine A equal to 30 degree ಇದ್ದಾಗ sine 2A is not equal to 2 sine A. ಹಾಗಾಗಿ ಇಲ್ಲಿ ಆಪ್ಷನ್ಸ್ ನೋಡೋಣ. ಒಂದು option number A is correct. ಅಂದರೆ ಎ ಈಕ್ವಲ್ ಟು 0 ಆದಾಗ sine 2A equal to 2 sine A ಆಗುತ್ತದೆ. Next one, 2 tan 30 degree divided by 1 minus tan square 30 degree. ನೋಡಿ, ಟ್ಯಾನ್ 30 ಅಂದರೆ 1 by root 3 divided by 1 minus tan 30 ಅಂದರೆ 1 ಬೈ ರೂಟ್ 3 ಸ್ಕ್ವೇರ್ ಇದೆ, ಹಾಗಾಗಿ ಸ್ಕ್ವೇರ್ ಬರ್ಕೋಣ. ಇದು 2 ಇಂಟು 1 ಬೈ ರೂಟ್ 3 ಅಂದರೆ 2 divided by root 3 divided by ಇದು 1 minus 1 by root 3 square ಮಾಡಿದ್ವಿ ಅಂದರೆ 1 by 3. Next 2 divide by root 3 ಇಟ್ಕೊಳ್ಳೋಣ. 3ಯನ್ನು ಕ್ರಾಸ್ ಮಾಡಿದರೆ, ಮಲ್ಟಿಪ್ಲಿಕೇಶನ್ ಮಾಡಿದರೆ 3 ಮೈನಸ್ 1 ಆಗುತ್ತೆ. 3 minus 1 divided by 3. Next 2 divided by root 3 divided by 3 minus 1 ಅಂದರೆ 2, 3ಗೆ 3.
ಇವಾಗ ಇದನ್ನ ಯಾವ ರೀತಿ ಬರ್ಕೋಬೇಕಂದ್ರೆ A divided by B whole divided by C divided by A D ಇದ್ದಾಗ ನಾವು ಏನಂತ ಬರ್ಕೋತೀವಿ? A divided by B into D divided by C ಅಂತ ಬರ್ಕೋತೀವಿ. ಆ ರೀತಿ ಈಗ ಬರ್ಕೊಂಡಾಗ 2 into 3 divided by 2 into root 3. ಇವಾಗ 2 2 ಕ್ಯಾನ್ಸಲ್ ಆಕತಿ, ಏನು ಉಳಿತೈತಿ? 3 ಡಿವೈಡೆಡ್ ಬೈ ರೂಟ್ 3 ಆಕತಿ. ಈ 3ಯನ್ನು ನಾವು ಏನಂತ ಬರ್ಕೋಬೇಕಂದ್ರೆ root 3 into root 3 divided by root 3 ಅಂತೇಳಿ ಬರ್ಕೋಬಹುದು. ಇವಾಗ ರೂಟ್ 3 ರೂಟ್ 3 ಕ್ಯಾನ್ಸಲ್ ಆಯಿತು, ನಮ್ದು ಆನ್ಸರ್ ಏನು ಬಂತು? ರೂಟ್ 3. ಇವಾಗ ಆಪ್ಷನ್ಸ್ ನೋಡೋಣ. ಏನಿದೆ? ಕಾಸ್ 60 ಇದೆ, ಸೈನ್ 60 ಇದೆ, ಟ್ಯಾನ್ 60 ಇದೆ, ಸೈನ್ 30 ಡಿಗ್ರಿ ಇದೆ. ಇವಾಗ ಕಾಸ್ 60 ಇದೊಳಗೆ ನಮಗೆ ಕಾಸ್ ಇದ್ರೊಳಗೆ ನಮ್ಗೆ ರೂಟ್ 3 ಅಂತ ಆನ್ಸರ್ ಬರಲ್ಲ, ಸೈನ್ದ್ರಾಗೂ ಬರಲ್ಲ. ಇವಾಗ ನಮ್ಗೆ ಡೈರೆಕ್ಟಾಗಿ ಹೇಳ್ಬೋದು ನಾವು ಟ್ಯಾನ್ದಾಗ ಆನ್ಸರ್ ರೂಟ್ 3 ಅಂತ ಬರುತ್ತೆ. ಅಂದರೆ ಟ್ಯಾನ್ 60 ಇದ್ದಾಗ ರೂಟ್ 3 ಆನ್ಸರ್ ಬರ್ತೈತಿ. ಇವಾಗ ಪ್ರಶ್ನೆ ಸಂಖ್ಯೆ 3, tan A plus B equal to root 3 ಮತ್ತು tan A minus B equal to 1 by root 3 ಆಗಿದೆ. ಇಲ್ಲಿ ಎ ಪ್ಲಸ್ ಬಿ 0ಗಿಂತ ಹೆಚ್ಚು, 90 ಡಿಗ್ರಿಗಿಂತ ಕಡಿಮೆ ಮತ್ತು ಸಮ. A is greater than B ಆದರೆ ಎ ಮತ್ತು ಬಿ ಕಂಡುಹಿಡಿಯಿರಿ. ಯಾವ ರೀತಿ ನೋಡೋಣ. ಮೊದಲು tan A plus B equal to root 3 ಇದೆ, tan A minus B equal to 1 by root 3 ಇದೆ. ಇಲ್ಲಿ ಟ್ಯಾನ್ ಇದೆ, ಹಾಗಾಗಿ ಇಲ್ಲಿ ನಾವು ರೂಟ್ 3 ಎಲ್ಲಿ ಬರ್ತೈತೆ ಅಂದರೆ ಟ್ಯಾನ್ 60 ಅಂದರೆ ರೂಟ್ 3, ಹೌದಾ? ಹಾಗಾಗಿ ಇಲ್ಲಿ ಟ್ಯಾನ್ 60 ಅಂತ ಬರ್ಕೋತೀನಿ. ಇವಾಗ ಇದು ಟ್ಯಾನು ಇದು ಟ್ಯಾನು ಕ್ಯಾನ್ಸಲ್ ಆಗಿ A plus B equal to 60 degree ಆಕೈತಿ. ಹಾಗಾಗಿ ಇದನ್ನ ಸಮೀಕರಣ 1 ಅಂತೇಳಿ ಬರ್ಕೊಂಡೋಣ. ನೆಕ್ಸ್ಟು ಇಲ್ಲಿ ಟ್ಯಾನ್ ಇದೇ ರೀತಿ tan A minus B equal to 1 by root 3 ಇದೆ. ಇಲ್ಲಿ 1 ಬೈ ರೂಟ್ 3 ಯಾವಾಗ ಆಕತಿ? ಟ್ಯಾನ್ 30 ಡಿಗ್ರಿ ಇದ್ದಾಗ. ಹಾಗಾಗಿ ನಾನು ಇಲ್ಲಿ ಟ್ಯಾನ್ 30 ಡಿಗ್ರಿ ಅಂತ ಬರ್ಕೊಂಡಿನಿ. ಟ್ಯಾನು ಟ್ಯಾನು ಕ್ಯಾನ್ಸಲ್ ಆಗಿ A minus B equal to 30 degree ಆಕತಿ. ಇದನ್ನ ಸಮೀಕರಣ 2 ಅಂತ ಬರ್ಕೊಂಡೋಣ. ಇವಾಗ ಸಮೀಕರಣ 1 ಮತ್ತು 2ರಿಂದ A plus B equal to 60 degree, A minus B equal to 30 degree. ಇಲ್ಲಿ ಪ್ಲಸ್ ಬಿ ಇದೆ, ಮೈನಸ್ ಬಿ ಇದೆ, ಹಾಗಾಗಿ ಕ್ಯಾನ್ಸಲ್ ಮಾಡೋಣ. ಎ ಪ್ಲಸ್ ಎ ಅಂದರೆ 2a equal to 60 plus 30 ಅಂದರೆ 90 ಡಿಗ್ರಿ. ಇವಾಗ A equal to 45 degree ಆಯಿತು. ಈ ಎ ಬೆಲೆಯನ್ನು ಸಮೀಕರಣ 1ರಲ್ಲಿ ಹಾಕಿದಾಗ ಅಂದರೆ A plus B equal to 60 degree, A ಬೆಲೆಯನ್ನು 45 ಇದೆ, plus B equal to 60 degree. ಈ 45ನ ಈಚೆ ಕಡೆ ತೊಗೊಂಬಂದರೆ 60 ಮೈನಸ್ 45 ಅಂದರೆ 15, ಅಂದರೆ ಬಿ ಈಕ್ವಲ್ ಟು 15 ಆಯಿತು. ಎ ಬೆಲೆ 45, ಬಿ ಬೆಲೆ 15. ನೆಕ್ಸ್ಟ್ ಲೆಕ್ಕ, ಪ್ರಶ್ನೆ ಸಂಖ್ಯೆ 4, ಈ ಕೆಳಗಿನ ಹೇಳಿಕೆಗಳು ಸರಿ ಅಥವಾ ತಪ್ಪು ತಿಳಿಸಿ ನಿಮ್ಮ ಉತ್ತರವನ್ನು ಸಮರ್ಥಿಸಿ. ಇಲ್ಲಿ 5 ಲೆಕ್ಕಗಳನ್ನು ಕೊಟ್ಟಿದ್ದಾರೆ. ಇದ್ರೊಳಗೆ ಸರಿ ಮತ್ತು ತಪ್ಪು ಅದಾವ, ಅವನ್ನ ಗುರುತಿಸ್ಬೇಕು ನಾವು. ಅದರ ಪ್ರಶ್ನೆದು sine A plus B equal to sine A plus sine B. ಇದು ಯಾವ ರೀತಿ ಅಂದರೆ, ಇವಾಗ ನಾವು sine A for example sine ಇದು A equal to 30 degree, B equal to 60 ಅಂತೇಳಿ ತಗೊಳ್ಳೋಣ. ನೀವು ಯಾವುದೇ ಬೆಲೆ ತೊಗೋಬೋದು, ಇದೇ ಇದೆ ಅಂತೆಲ್ಲ ಯಾವುದಾದ್ರೂ ತೊಗೋಬೋದು. 0, 30, 45, 60, 90 ಯಾವುದಾದ್ರೂ ಬೆಲೆ ಎರಡು ಬೆಲೆಗಳನ್ನು ತೊಗೊಂಡು ಮಾಡ್ಬೋದು ನೀವು. ಇವಾಗ ನಾನು A equal to 30 degree, B equal to 60 degree ಅಂತ ತೊಗೊಂಡಿನಿ. ಇವಾಗ ಇದ್ರ ಹಾಕೋಣ. Sine 30 degree plus 60 degree plus sine 30 degree plus sine 60 degree ಆಗ್ತೈತಿ. ನೆಕ್ಸ್ಟು 30 ಪ್ಲಸ್ 60 ಅಂದರೆ ಸೈನ್ 90 ಡಿಗ್ರಿ, ಸೈನ್ 90 ಅಂದರೆ 1, ಸೈನ್ 30 ಅಂದರೆ 1/2, ಸೈನ್ 60 ಅಂದರೆ √3/2. 1ಗೆ 1 ಈಕ್ವಲ್ ಟು ಇದು LCM ತೆಗೆದ್ರೆ 1 plus √3 divided by 2 ಆಕತಿ. ಇದೇನಾಯ್ತು? 1 is not equal to 1 by 1 plus √3 divided by 2. ಹಾಗಾಗಿ sine A plus B is not equal to sine A plus sine B ಅಂತೇಳಿ ಹೇಳ್ಬೋದು ನಾವು. ಅಂದರೆ ಈ ಹೇಳಿಕೆ sine A plus B equal to sine A plus sine B ಇದು ತಪ್ಪಾದ ಹೇಳಿಕೆಯಾಗಿದೆ. ನೆಕ್ಸ್ಟು ಟೀಟಾ ಹೆಚ್ಚಾದಂತೆ ಸೈನ್ ಟೀಟಾ ಬೆಲೆಯು ಹೆಚ್ಚುತ್ತದೆ. ಇವಾಗ ಇದಕ್ಕೆ ಇದು ಟೇಬಲ್ ನೋಡೋಣ. ನೋಡಿ, ಟೀಟಾ ಬೆಲೆ 0, 30, 45, 60, 90 degree. Theta ಬೆಲೆ ಹೆಚ್ಚಾದಂತೆ ಸೈನ್ ಬೆಲೆ ನೋಡಿ, ಸೈನ್ ಎ ಬೆಲೆ 0, 1/2, 1/√2, √3/2, 1. ಏನಾಗಿದೆ ಇಲ್ಲಿ? 0ದಿಂದ ಹೆಚ್ಚಾಗುತ್ತಾ ಹೋಗಿದೆ. ಅಂದರೆ ನೋಡಿ ಇಲ್ಲಿ 0, 1/2 ಈ ಥರ ಹಿಂಗೆ ಹೆಚ್ಚಾಗುತ್ತಾನೆ ಹೋಗಿದೆ. ಹಾಗಾಗಿ ನಾವು ಏನಂತ ಹೇಳ್ಬೋದು? ಈ ಹೇಳಿಕೆ ಟೀಟಾ ಹೆಚ್ಚಾದಂತೆ ಸೈನ್ ಟೀಟಾ ಬೆಲೆಯು ಹೆಚ್ಚುತ್ತದೆ, ಇದು ಸರಿಯಾಗಿದೆ ಅಂತೇಳಿ ಹೇಳ್ಬೋದು. ಇನ್ನು ಟೀಟಾ ಹೆಚ್ಚಾದಂತೆ ಕಾಸ್ ಟೀಟಾ ಬೆಲೆಯು ಹೆಚ್ಚುತ್ತದೆ. ಇದನ್ನು ನೋಡೋಣ. ಇಲ್ಲಿ ನೋಡಿ, ಇಲ್ಲಿ ಟೀಟಾ ಬೆಲೆ 30, 0, 30, 45, 60, 90 degree. Theta ಬೆಲೆ ಹೆಚ್ಚುತ್ತಾ ಹೋದಂತೆ ಕಾಸ್ ಟೀಟಾ ಬೆಲೆ ಏನಾಗಿತ್ತು ನೋಡ್ರಿ, 1, √3/2, 1/√2, 1/2, 0. ಏನಾಗಿದೆ? ಟೀಟಾ ಬೆಲೆ ಹೆಚ್ಚಾದಂತೆ ಕಾಸ್ ಟೀಟಾ ಬೆಲೆ ಏನಾಗೈತಿ? ಕಡಿಮೆ ಆಗ್ತಾ ಹೊಂಟಿದೆ. ಅಂದರೆ ಇದೇನಾಗಿದೆ? ನಮ್ಮ ಹೇಳಿಕೆ, ಈ ಹೇಳಿಕೆ ತಪ್ಪಾಗಿದೆ ಅಂತೇಳಿ ಹೇಳ್ಬೋದು. ನೆಕ್ಸ್ಟು ಟೀಟಾದ ಎಲ್ಲ ಬೆಲೆಗಳಿಗೆ sine theta equal to cos theta ಆಗಿದೆ. ಇದನ್ನು ನೋಡೋಣ ಒಂದು ಎಕ್ಸಾಂಪಲ್ ತೊಗೊಂಡು.
ಇವಾಗ theta equal to 0° ಅಂತ ಕನ್ಸಿಡರ್ ಮಾಡಿದರೆ sine 0° equal to cos 0° ಆಕತಿ. ಇವಾಗ ಸೈನ್ 0° ಅಂದರೆ 0, ಕಾಸ್ 0° ಅಂದರೆ 1. ಹಾಗಾಗಿ theta equal to 0° ಇದ್ದಾಗ sine theta is not equal to cos theta ಆಕತಿ. 0 is not equal to 1. ಇನ್ನೊಂದು ಎಕ್ಸಾಂಪಲ್ ತೊಗೊಂಡು ಬರೋದಂದರೆ ಟೀಟಾ ಈಕ್ವಲ್ ಟು 30° ತೊಗೊಂಡಿವಂದರೆ ಸೈನ್ 30° ಈಕ್ವಲ್ ಟು ಕಾಸ್ 30° ಆಕತಿ. ಸೈನ್ 30° ಅಂದರೆ 1/2, ಕಾಸ್ 30° ಅಂದರೆ √3/2. ಇದು ಕೂಡ not equal to. ಹಾಗಾಗಿ sine theta equal to is not equal to cos theta. ಟೀಟಾದ ಎಲ್ಲ ಬೆಲೆಗಳಿಗೆ sine theta is not equal to cos theta. ಹಾಗಾಗಿ ಟೀಟಾದ ಎಲ್ಲ ಬೆಲೆಗಳಿಗೆ sine theta equal to cos theta ಆಗಿದೆ. ಈ ಹೇಳಿಕೆ ಏನಾಗಿದೆ? ತಪ್ಪಾಗಿದೆ. ನೆಕ್ಸ್ಟು ಎ ಈಕ್ವಲ್ ಟು 0 ಡಿಗ್ರಿಗೆ ಕಾಟ್ ಎ ನಿರ್ದಿಷ್ಟವಾಗಿ ವ್ಯಕ್ತಪಡಿಸಿಲ್ಲ. ಹೌದು, ಕಾಟ್ 0 ಅಂದರೆ ಏನೈತಿ? ನಾವು not defined ಅಂತೇಳಿ ಹೇಳಿ. ಇಲ್ಲಿ ನೋಡಿ, ಕಾಟ್ 0° ಅಂದರೆ not defined ಅಂದರೆ ನಿರ್ದಿಷ್ಟವಾಗಿ ವ್ಯಕ್ತಪಡಿಸಲಾಗಿಲ್ಲ. ಹಾಗಾಗಿ ಈ ಹೇಳಿಕೆಯು ಸರಿಯಾಗಿದೆ. Thank you all.